ನಿಸ್ವಾರ್ಥತೆಯ ಅಮೂರ್ತತೆಯಲ್ಲಿದ್ದವರ ದೇಹವನ್ನು ಗಂಡಸರು ಬೇಕಾದಂತೆ ಬಳಸಿದ್ದರು. ಅವರೆಲ್ಲ ಹೆಣ್ಣು ಮಕ್ಕಳು ಲೈಂಗಿಕ ವಸ್ತುಗಳು ಎನ್ನುವುದಕ್ಕಿಂತ ಹೆಚ್ಚಾಗಿ ಸಂತರಾಗಿ ಹೋಗಿದ್ದರು. ಅವರ ದೇಹಗಳು ದೇಗುಲಗಳಾಗಿದ್ದವು. ಮನಸ್ಸು ಎಂದುಕೊಂಡಿದ್ದಂತೂ ಪೂಜಿಸುವುದಕ್ಕೆ ಅರ್ಹವಾಗಿ ಹೋಗಿತ್ತು. ಈ ಸಂತರು ಜಗತ್ತನ್ನು ಹುಚ್ಚುಚ್ಚಾಗಿ, ಮೌನವಾಗಿ, ಆತ್ಮಹತ್ಯೆಘಾತುಕವಾಗಿ ದಿಟ್ಟಿಸತೊಡಗಿದರು. ಅವರ ನೋಟದಲ್ಲಿದ್ದ ದೇವರು ಕಲ್ಲಿನಂತೆ ಮೂಕವಾಗಿದ್ದ. ಯಾರೀ ಸಂತರು? ಈ ಹುಚ್ಚು ತಲೆಕೆಟ್ಟ ಕರುಣಾಜನಕ ಸ್ಥಿತಿಯ ಹೆಂಗಸರು? ಕೆಲವರಂತೂ ನಮ್ಮ ತಾಯಂದಿರು, ಅಜ್ಜಿಯರು ಎನ್ನುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ನೀವೆಲ್ಲ ಅನ್ಕೊಂತಿರ್ಬೋದು ಯಾವ ಪುಸ್ತಕ ಓದ್ತಾ ಇದ್ದೀನಿ ಅಂತ ಅಲ್ವಾ? ಇವತ್ತಿನ ಪುಸ್ತಕ ಕೆನ್ನೇಲಿ. ಇದನ್ ಬರ್ದಿರೋದು ಎಂ ಆರ್ ಕಮಲಾ ಮೇಡಮ್. ಆ ಇದೊಂಥರ ನನಗೆ ತುಂಬಾ ಹತ್ರವಾದ ಪುಸ್ತಕ. ಈ ಪುಸ್ತಕದ ಜೊತೆಗೆ ನನಗೆ ಈ ಲೇಖಕರು ಕೂಡ ತುಂಬಾ ಇಷ್ಟ. ತುಂಬಾ ಜನ ಗೊತ್ತಿರೋರು ಅವರು, ಎಂ ಆರ್ ಕಮಲಾ ಮೇಡಮ್. ಇವರನ್ನ ನಾನ್ ಭೇಟಿಯಾಗಿದ್ದು ಮೊದಲ ಸಲ ಕಹಳೆ ಅನ್ನೋ ಒಂದು ಪ್ರೋಗ್ರಾಮ್ ಅಲ್ಲಿ, ಒಂದು ಕಾಂಪಿಟೇಷನ್ ನಲ್ಲಿ ನನಗೆ ಕವಿತೆಗೆ, ನಾನು ಬರೆದ ಕವಿತೆಗೆ ಪ್ರೈಸ್ ಬಂದಿತ್ತು. ಆ ಪ್ರೈಸ್ ಅನ್ನ ನಾನು ಅವ್ರ ಕೈಯಲ್ಲಿ ಆ ಇಸ್ಕೊಂಡಿದ್ದೆ. ಅವಾಗಿಂದ ಅವರನ್ನ ನೋಡ್ದಾಗಿಂದ, ಅವ್ರ ಮಾತು ಕೇಳ್ದಾಗಿಂದ ನನಗೆ ಅವ್ರ ಮೇಲೆ ಏನೋ ಒಂದ್ ರೀತಿಯ ಆ ಭಾರಿ ಗೌರವ, ಆ ಪ್ರೀತಿ, ಏನಂತ ಗೊತ್ತಿಲ್ಲ, ಆದ್ರೆ ತುಂಬಾ ಇಷ್ಟ ನನಗೆ ಅವರು. ಈ ಪುಸ್ತಕ ಕೆನ್ನೇಲಿ ಲೇಖನ, ಪ್ರಬಂಧ, ಭಾಷಣಗಳನ್ನ ಒಳಗೊಂಡ ಒಂದು ಪುಸ್ತಕ. ತುಂಬಾನೇ ಇನ್ಸ್ಪೈರಿಂಗ್ ಅಂತ ಹೇಳ್ಬೋದು. ಇದನ್ನು ಓದ್ತಾ ಇದ್ದಂಗೆ ಆ, ನಾವು ಒಂದು ರೀತಿಯ ಬೇರೆ ಆ, ಪ್ರಪಂಚಕ್ಕೆ ಹೋಗ್ತೀವಿ. ಆ, ನಾವ್ ಅದನ್ನ ಊಹಿಸಲಿಕ್ಕೂ ಆಗದೆ ಇರೋಂಥ ಪ್ರಪಂಚಕ್ಕೆ. ಯಾಕೆ ಅಂದ್ರೆ ನಾವ್ ಅದನ್ನ ಅನುಭವಿಸಿಲ್ಲ. ಆ ಅನುಭವ ಹೆಂಗೆ ಇತ್ತು, ಯಾವ ತರ ಇತ್ತು, ಆ ಸ್ವಾತಂತ್ರ್ಯ ಅನ್ನೋ ಒಂದು ವಸ್ತು ಅದು ಅವರಿಗೆ ಎಷ್ಟು ಅಗತ್ಯವಾಗಿತ್ತು ಅನ್ನೋದನ್ನ ಈ ಪುಸ್ತಕದಲ್ಲಿ, ಈ ಲೇಖನ, ಪ್ರಬಂಧ, ಭಾಷಣಗಳಲ್ಲಿ ಆ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಆಲಿಸ್ ವಾಕರ್ ಆ ಬರೆದಿರೋ ಆಲಿಸ್ ವಾಕರ್ ಅವರ ಕೆಲವು ಲೇಖನ, ಪ್ರಬಂಧ, ಭಾಷಣಗಳನ್ನ ಆ ಎಂ ಆರ್ ಕಮಲಾ ಮೇಡಮ್ ಅವರು ಅನುವಾದ ಮಾಡಿರೋದು. ಇದರಲ್ಲಿರೋ ಲೇಖನಗಳು ನಮ್ಮ ಮನಸ್ಸಿಗೆ ತುಂಬಾನೇ ನಾಟತ್ತೆ. ಯಾಕಂದ್ರೆ ನಾವ್ ಇದನ್ನ ಓದ್ತಾ ಓದ್ತಾ ಆ ಯೋಚನೆ ಮಾಡಕ್ಕೆ ಶುರು ಮಾಡ್ತೀವಿ, ಈ ರೀತಿನೂ ಯಾರಾದ್ರೂ ಅನುಭವಿಸಕ್ಕೆ ಸಾಧ್ಯನಾ, ಈ ರೀತಿ ಶೋಷಣೆಗಳು ನಡೀತಾ ಇತ್ತಾ ಅಂತ. ಯಾಕಂದ್ರೆ ನಾವು ಸ್ವತಂತ್ರವಾಗಿ ಬದುಕಿ ನಮಗ್ ಗೊತ್ತಿದೆ. ಈ ಪುಸ್ತಕದಲ್ಲಿ ಒಂದು ಲೇಖನ ಬರತ್ತೆ, ಅದರ ಹೆಸರು ಬರಹಗಾರ್ತಿ ಮಕ್ಕಳಿದ್ದೂ ಅಲ್ಲ ಮಕ್ಕಳಿಂದಲೇ ಅಂತ.
ಇದರಲ್ಲಿ ಹೇಳ್ತಾರೆ, ಮಕ್ಕಳು ಹುಟ್ಟಿದ ತಕ್ಷಣ ಕೆಲಸಗಳನ್ನು ನಿರ್ವಹಿಸುವ ಕಷ್ಟದ ಬಗ್ಗೆ ಮತ್ತೊಬ್ಬಳು ಬರಹಗಾರ್ತಿಯೊಂದಿಗೆ ಚರ್ಚಿಸುತ್ತಾ, ಮಗು ಹುಟ್ಟಿದ ಮೇಲೆ ಒಂದು ವರ್ಷ ನಾನೇನೂ ಬರೆಯಲಿಲ್ಲ ಎಂದೆ. ಅವಳು ಕೊಂಚ ಮುಂದೆ ಬಾಗಿ, ಅಯ್ಯೋ ನಾನು ಅದೆಷ್ಟು ಖಿನ್ನಳಾಗಿದ್ದೆನೆಂದರೆ ಬರೆಯುವ ಬಗ್ಗೆ ಯೋಚಿಸಿದಾಗಲೆಲ್ಲ ತಿಂಗಳುಗಟ್ಟಲೆ ಮಬ್ಬು ಕವಿದಂತೆ ಕುಳಿತಲ್ಲೇ ಕುಳಿತಿರುತ್ತಿದ್ದೆ ಎಂದಳು. ಆ ನಿರುತ್ಸಾಹಗೊಳಿಸುವ ನೆನಪಿನಿಂದ ಮುಖವನ್ನು ಮತ್ತಷ್ಟು ಗಂಟಿಕ್ಕಿಕೊಳ್ಳುತ್ತಾ, ಸದ್ಯ ನನ್ನ ಅದೃಷ್ಟಕ್ಕೆ ಇಡೀ ದಿನ ಮಗುವನ್ನು ನೋಡಿಕೊಳ್ಳಲು ಸಹಾಯಕಿ ಸಿಕ್ಕಿದ್ದಳು ಎಂದು ನಿಟ್ಟುಸಿರುಟ್ಟಳು. ಮಗುವನ್ನು ನೋಡಿಕೊಳ್ಳಲು ವಾರದಲ್ಲಿ ಮೂರು ಮಧ್ಯಾಹ್ನಗಳು ಮಾತ್ರ ಬರುತ್ತಿದ್ದ ಸಹಾಯಕಿಯ ಬಗ್ಗೆ ನಾನು ಹೇಳಿದಾಗ ಆಕೆಗೆ ತನ್ನ ಕಷ್ಟವನ್ನು ಹೇಳಿಕೊಳ್ಳುವುದಕ್ಕೆ ಅರ್ಥವಿಲ್ಲವೆನಿಸಿ ಸುಮ್ಮನಾದಳು. ನಾವಿಬ್ಬರು ಬೂಚಿ ಎಮಿಚೇಟಳ ಪುಸ್ತಕದ the second class citizen ಪುಸ್ತಕದ ದೃಷ್ಟಿಕೋನದಿಂದ ನಮ್ಮ ಬದುಕುಗಳನ್ನಿಟ್ಟುಕೊಂಡು ನೋಡುವ ಅವಶ್ಯಕತೆ ಇತ್ತು. ಹೀಗೆ ಇದು ಶುರು ಆಗತ್ತೆ ಈ ಲೇಖನ. ಇದರಲ್ಲಿ ಇವ್ರು ಹೇಳೋ ಬೂಚಿ ಎಮಿಚೇಟ ಅವರು ಎಷ್ಟೊಂದು ಮಕ್ಕಳನ್ನು ಇಟ್ಕೊಂಡು ಒಂದು ಪುಸ್ತಕವನ್ನ ಬರೀತಾರೆ. ಆ ಹಿನ್ನೆಲೆ ಈ ಲೇಖನದಲ್ಲಿ ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ನಮಗೆಲ್ಲ ಎಷ್ಟೊಂದು ಅನುಕೂಲಗಳಿದ್ರು ನಾವು ಯಾವಾಗ್ಲೂ ಒಂದು ಯಾವ್ದಾದ್ರು ಸಣ್ಣ ವಿಷಯನ ಇಟ್ಕೊಂಡು ಅಯ್ಯೋ ಅದಕ್ಕಾಗ್ಲಿಲ್ಲ, ಇದಕ್ ಇದ್ರಿಂದ ಆಗಿಲ್ಲ, ಅದರಿಂದ ಆಗಿಲ್ಲ ಅಂತ ಹೇಳ್ತಿರ್ತೀವಿ. ಆದ್ರೆ ಇವರ ಬದುಕಿನ ಬಗ್ಗೆ ಓದಿದ್ರೆ ಆ ಇವರ ಸಾಧನೆ ಮುಂದೆ ನಾವೇನು ಏನೂ ಅಲ್ಲ. ಆದ್ರೆ ಆ ಇವರ ಸಾಧನೆನೇ ಒಂದು ಒಂದು ದೊಡ್ಡ ಇನ್ಸ್ಪಿರೇಷನ್ ಅಂತ ಅನ್ಸುತ್ತೆ. ಈ ಪುಸ್ತಕವನ್ನ ನೀವೆಲ್ಲ ಕೊಂಡ್ಕೊಂಡು ಓದಿ, ನೀವೇ ಎಕ್ಸ್ಪೀರಿಯನ್ಸ್ ಮಾಡಿ, ತುಂಬಾ ಇನ್ಸ್ಪೈರಿಂಗ್ ಇದೆ. ಈ ಇಷ್ಟನ್ ಮಾತ್ರ ನಾನು ಹೇಳಬಲ್ಲೆ. ಪುಸ್ತಕವನ್ನ ಕನ್ನಡದಲ್ಲಿ ಬರ್ದಿದ್ದಕ್ಕೆ ತುಂಬಾ thank you ma'am. ಒಂದು ಹೆಣ್ಣು ಕೂಡ ಕ್ರಾಂತಿಕಾರಿಯಾಗಿ ತನ್ನ ಬರವಣಿಗೆಯ ಮೂಲಕ ಎಲ್ಲರಿಗೂ ಸ್ಫೂರ್ತಿಯಾಗಬಹುದು ಅನ್ನೋ ಒಂದು ಒಳ್ಳೆ ಉದಾಹರಣೆ ಈ ಪುಸ್ತಕ. ಈ ಪುಸ್ತಕ ಅಭಿಪ್ರಾಯದ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತು ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ ಖಂಡಿತವಾಗಿ ಕಮೆಂಟ್, ಶೇರ್, ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಪುಸ್ತಕದ ಅಭಿಪ್ರಾಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಕಾಯ್ತಾ ಇರಿ. ಟಾಟಾ.